ಸ್ನೇಹಿತರೆ, ಈ ಕೃಷಿ ಜಮೀನಲ್ಲಿ ನೋಡ್ಬೋದು, ಇದು ಬ್ಲಾಕ್ ಸಾಯಿಲು. ಬ್ಲಾಕ್ ಸಾಯಿಲಲ್ಲಿ Mekkejola ಹಾಕಿದ್ದಾರೆ. ಈ Mekkejola ಹಾಕ್ಬಿಟ್ಟು ಮೆಕ್ಕೆಜೋಳದಲ್ಲಿ ಅಂತರ ಬೆಳೆಯಾಗಿ ಅಥವಾ ಎರಡು ಟ್ಯಾಕ್ಟ್ರಿಗೆ ಹೋದ್ಮೇಲೆ ಹತ್ತತ್ತು ಸಾಲಿಗೆ ಒಂದೊಂದು ಅವರೇ ಬಳ್ಳಿ ಹಾಕಿದ್ದಾರೆ. ಈ ಈ Mekkejola ಆಲ್ರೆಡಿ ಹೇಳ್ದಂಗೆ ಇದು ಬ್ಲಾಕ್ ಸಾಯಿಲಲ್ಲಿ ಮಳೆ ಜಾಸ್ತಿ ಆಗಿಬಿಟ್ಟು Mekkejola ಹಾಳಾಗಿದೆ. ಇದಲ್ಲೇ ಎರಡು ತಿಂಗಳು, ಒಂದೂವರೆ ಎರಡು ತಿಂಗಳ Mekkejola Mekkejola ಹೋಯಿತು. ಒಳಗಡೆ ಕಳೆ ಬೆಳೆದು ನೋಡ್ತಿದ್ದೀರಾ ನೀವು ಇಲ್ಲಿ ನೋಡ್ಬೋದು. ಅಂತರ ಬೆಳೆಯಾಗಿ ಅಥವಾ ಅಕ್ಕಡಿ ಸಾಲಿಗೆ ಇದನ್ನ ಹಾಕ್ಕೊಂಡಿದ್ದಾರೆ, ಅವರೇ ಹಾಕ್ಕೊಂಡಿದ್ದಾರೆ. ಅವರೇ ಬಳ್ಳಿ ಎಷ್ಟು ಚೆನ್ನಾಗಿದೆ. ಅವರೇ ಬಳ್ಳಿ ಈಗ ನೋಡ್ತಿರೋಂಗೆ ಸ್ವಲ್ಪ ಬೆಳವಣಿಗೆ ಕಮ್ಮಿ ಆಗಿದೆ, ಶೀತ ಜಾಸ್ತಿ ಆಗಿಬಿಟ್ಟು ಅನ್ನೋದು ಬಿಟ್ಟರೆ ಅವರೇ ಬಳ್ಳಿ ತುಂಬ ಆರೋಗ್ಯವಾಗಿದೆ. ಸ್ನೇಹಿತರೆ, ನೀವು ಈಗ ಆಲ್ರೆಡಿ ಮಾರ್ಕೆಟಲ್ಲಿ ಏನು ತಿಂತಿದ್ರೆ ಅದೆಲ್ಲ ಹೈಬ್ರಿಡ್ ಅವರೇ, ಹೆಬ್ಬಾಳ ಅವರೇ ಅಂತಾರೆ. ಮತ್ತು ಸುಧಾರಿತ ತಳಿಗಳನ್ನ ಅವರೆಕಾಳಿಗೆ ಏನು ಅವರೆಕಾಯಿ ಬರ್ತಾಯಿದೆ ಮಾರ್ಕೆಟಲ್ಲಿ ಅದೆಲ್ಲ ಹೈಬ್ರಿಡ್ ಅವರೇ. ಈ ಅವ್ರ ಈ ನಾಟಿ ಅವರಿಗೂ ಹೈಬ್ರಿಡ್ ಅವರಿಗೂ ಏನು ವ್ಯತ್ಯಾಸ ಅಂದರೆ ಸ್ನೇಹಿತರೆ, ಇದು ಸೊಗಡಿಗೆ ಬರೋದು. ನೆಕ್ಸ್ಟು ಇನ್ನೇನು ಚಳಿಗಾಲ ಯಾವಾಗ ಶುರುವಾಗುತ್ತೆ ಅವಾಗ ಏನು ಇಬ್ನಿ ಬೀಳುತ್ತೆ, ಆ ಇಬ್ನಿಗೆ ಈ ಅವರೆಕಾಯಿ ಬರೋದು. ಈ ನೀವು ಈ ಅವರೆಕಾಯಿ ನಿಮ್ಗೆ ಆಲ್ರೆಡಿ ತಿಂದಿರ್ತೀರ, ಗೊತ್ತಿರುತ್ತೆ. ಅವರೆಕಾಯಿ ಸುಲಿಬೇಕಾರೆ ತಗೊಂಡಾಗ ಸುಲಿಬೇಕಾರೆ ಅದು ಮೇಲ್ಗಡೆ ಜಿಡ್ಡಿರುತ್ತೆ, ಜಿಡ್ಡಿನ ಅಂಶ. ಈ ಅವರೆಕಾಯಿ ಟೇಸ್ಟ್ ಬರೋದು ನೀವು. ಆಮೇಲೆ ಆ ಅವರೆಕಾಯಿ ಸ್ಮೆಲ್ಲು, ಆ ಸ್ವಾದ ಏನೈತೆ ಈ ನಾಟಿ ಲೋಕಲ್ ಅವರೆಕಾಯಿ ಬಂದಂಗೆ ಆ ಅವರೆಕಾಯಲ್ಲಿ ಬ ಬರಲ್ಲ. ಇದು ಲೋಕಲ್ ಅವರೆ ಬಳ್ಳಿ ಸ್ನೇಹಿತರೆ. ಈ ಅವರೆ ಬಳ್ಳಿನೇ ಒರಿಜಿನಲ್ಲು. ಈ ಸೊಗಡಿನ ಅವರೆ ಏನೈತೆ ಇದೇ ಸೊಗಡಿನ ಅವರೆ. ಇದು ಇಬ್ನಿ ಬಿದ್ದಷ್ಟು ಚೆನ್ನಾಗಾಗುತ್ತೆ. ಒಂದೊಂದು ಸರಿ ಫ್ಲವರ್ ಡ್ರಾಪ್ ಆಗುತ್ತೆ, ಬಟ್ ಇಬ್ನಿ ಇಬ್ನಿಗೆ ಇದು ಸ್ಟಾರ್ಟ್ ಆಗೋದು. ಏನು ಕಡಲೆಕಾಯಿ ಹೆಂಗೆ ಶುರುವಾಗುತ್ತೆ, ಬುಡ್ಗಡಲೆ ಸ್ಟಾರ್ಟ್ ಆಗುತ್ತೆ, ಅದೇ ಥರನೇ ಇದು ಇಬ್ನಿಗೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದು ಇನ್ನೂ ಒಂದು ತಿಂಗಳು ಬೇಕು, ಒಂದು ಒಂದೂವರೆ ತಿಂಗಳು, ಆವಾಗಲೇ ಇದು ಲೋಕಲ್ ಅವರೇ ಶುರುವಾಗೋದು. ನೋಡಿರಿ, ಈಗ ಅಂತರ ಬೆಳೆಯಾಗಿ ಮೆಕ್ಕೆಜೋಳದಲ್ಲಿ ಈಗ ಈ ಅವರೆ ಬಳ್ಳಿ ಹಾಕಿದ್ರಿಂದ ರೈತರಿಗೆ ಇದಕ್ಕೆ ಒಂದಿಷ್ಟು ಖರ್ಚು ಮಾಡಿರೋ ದುಡ್ಡಾದ್ರೂ ಈ ಅವರೆ ಬಳ್ಳಿಯಿಂದ ಕಾಣ್ಬೋದು ಅನ್ನೋ ಥರ ಕಾಣಿಸ್ತಾ ಇದೆ ಸ್ನೇಹಿತರೆ. ಅವರೆ ಬಳ್ಳಿ ಏನೋ ಚೆನ್ನಾಗಿದೆ, ಸ್ವಲ್ಪ ಬಿಸಿಲು ಬಿದ್ದುಬಿಟ್ಟು ಇನ್ನೂ ಚೆನ್ನಾಗಿ ಬೆಳವಣಿಗೆ ಆದರೆ ಚೆನ್ನಾಗಾಗುತ್ತೆ ಅಂತ ಅನಿಸುತ್ತೆ ಸ್ನೇಹಿತರೆ. ನೋಡ್ಬೋದು, ಹೊಲ ತುಂಬ ಅವರೆ ಬಳ್ಳಿ ಹಾಕಿದ್ದಾರೆ. ಹತ್ತು ಸಾಲಿಗೊಂದು ಅವರೆ ಬಳ್ಳಿ. ಸೊ ಇಲ್ಲಿ ನೋಡ್ಬೋದು, ಈ ಅವರೆ ಬಳ್ಳಿ ಏನಿದೆ ಇದು ಪಾಕೆಟಲ್ಲಿ ಅಂಗಡಿಲಿ ಎಲ್ಲೂ ಸಿಗಲ್ಲ ಬೀಜ. ಇದು ರೈತರೇ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ ಕೆಲವರು. ಇದರಲ್ಲಿ ಏನು ಅವರೆ ಬಳ್ಳಿ ಕೊನೆ ಎಂಡಾದಾಗ ಇದರಲ್ಲಿ ಒಣಕಾಯಿ ಸಿಗುತ್ತೆ, ಇದನ್ನೇ ಇಟ್ಕೊಂಡಿರ್ತಾರೆ. ಇದನ್ನೇ ಒಂದು ಒಂದೂವರೆ ಅಡಿಗೊಂದು ಬಿತ್ತುವಾಗ ಟ್ಯಾಕ್ಟ್ರಿಲ್ಲ ಆಯಿತು ಅಥವಾ ಎತ್ತಿನ ಬೇಸಾಯದಲ್ಲಿ ಬಿತ್ತಿದ್ರು ಆ ಸೆಡ್ಡೇನೆ ಅಂತ ಕರಿತೀವಿ, ಆ ಸೆಡ್ಡೆಯಲ್ಲಿ ಬಿತ್ತಿರ್ತಾರೆ ಸ್ನೇಹಿತರೆ. ಇದಕ್ಕೆ ಯಾವುದೇ ಗೊಬ್ಬರ ಹಾಕಲ್ಲ, ಬಿತ್ತುವಾಗಲೂ ಯಾವುದೋ ಗೊಬ್ಬರ ಹಾಕಲ್ಲ, ಮತ್ತು ಮೇಲ್ಗೊಬ್ಬರವಾಗಿ ಯಾವುದೇ ಗೊಬ್ಬರ ಹಾಕಲ್ಲ. ಇದು ನ್ಯಾಚುರಲ್ ಆಗೇ ಬೆಳ್ಕೊಳ್ಳುತ್ತೆ.
ಆಮೇಲೆ ಆಲ್ಮೋಸ್ಟ್ ಅಲ್ಲಿ ಔಷಧಿ ಹೊಡೆಯಲ್ಲ. ಎಲ್ಲೋ ಟೈಮ್ ಫ್ಲವರ್ ಡ್ರಾಪ್ ಆಗ್ತೈತೆ, ತುಂಬ ಹುಳ ಬಿದ್ದೈತೆ ಅಂದರೆ ಮಾತ್ರ ಔಷಧಿ ಹೊಡಿತಾರೆ, ಇಲ್ಲಾಂದ್ರೆ ಔಷಧಿನೇ ಹೊಡೆಯಲ್ಲ. ಇದು ಬಿತ್ತಿದ್ದೊಂದು ಅಷ್ಟೇ ಸ್ನೇಹಿತರೆ, ಅದ್ರ ಪಾಡಿಗೆ ಅದು ಬೆಳೆಯುತ್ತೆ. ಇದು ನಮ್ಮ ದೇಶೀಯ ತಳಿಗಳು ಏನಿದಾವೆ ನಮ್ಮ ಭೂಮಿಗೆ ಅಡ್ಜಸ್ಟ್ ಆಗಿರೋದ್ರಿಂದ ಇದು ನೆಕ್ಸ್ಟ್ ನಿಮಗೆ ಗೊಬ್ಬರ ಆಗಲಿ ಔಷಧಿ ಆಗಲಿ ಏನೂ ಆರೈಕೆ ಕೇಳಲ್ಲ, ತನ್ನಕ್ಕೆ ತಾನಾಗೆ ಬೆಳ್ಕೊಂತವೆ. ನಾಟಿ ಅವರೆ.